ಅನುಭವ ಮಂಟಪದ ಮೂಲಕ ವೀರಶೈವ ಲಿಂಗಾಯತರ ವಿಚಾರಧಾರೆಗಳನ್ನ ಜನತೆಗೆ ಸಾರಿದ ಶಿವ ಚಪ್ಪಾಳೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇರುವಂತಹ ಎಲ್ಲ ಗಣ್ಯರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋಣ.
ಶ್ರೀಕಾಂತ್, ಸ್ವಲ್ಪ ಗುರುಗಳಿಗೆ ಕೊಡಿ. ಸ್ವಲ್ಪ ಹಿಂದೆ ಬನ್ನಿ.
ಶಿವಮಂಗಳ ಸಬು ಸಮುದಾಯ ಭವನದಲ್ಲಿ ನಡೆಸಲಾಗಿತ್ತು. ಒಕ್ಕೂಟದ ಧ್ಯೇಯೋದ್ದೇಶಗಳನ್ನ ಒಕ್ಕೂಟದ ಸಮಾಜ ಬಾಂಧವರಿಗೆ ತಿಳಿಸಲಾಗಿತ್ತು. ಎಲ್ಲರ ಒಮ್ಮತವನ್ನ ಪಡೆದು ಮುಂದುವರೆದ ಭಾಗವಾಗಿ ಇಂದು ವೀರಶೈವ ಲಿಂಗಾಯತ ಒಕ್ಕೂಟದ ಶಿವ ಸಂಕಲ್ಪ ವೀರಶೈವ ಲಿಂಗಾಯತ ಒಕ್ಕೂಟದ ಉದ್ಘಾಟನಾ ಸಮಾರಂಭವು ಇಂದು Shivamoggaದಲ್ಲಿ ನೆರವೇರ್ತಾ ಇದೆ. ಇಂದಿನ
ಶ್ರೀಗುರುಭ್ಯೋ ನಮಃ. ಓಂ ನಮಃ ಸರಸೇ ನಮಃ ಸರಸ್ವತಯೇ ನಮಃ ಸಖೀನಾಂ ಪುರೋಗಾಣಾಂ ಚಕ್ಷುಷೇ ನಮೋ ದಿವೇ ನಮಃ ಪೃಥಿವೇ ಸಪ್ರದಸವಾ.
ಒಗ್ಗೂಡಿಸುವ ಇಂತಹ ಒಂದು ಶಿವ ಸಂಕಲ್ಪ ವೀರಶೈವ ಲಿಂಗಾಯತ ವೇದಿಕೆ ಒಕ್ಕೂಟದ ಉದ್ಘಾಟನಾ ಸಮಾರಂಭ ಸಮಾರಂಭಕ್ಕೆ ಆಗಮಿಸಿರುವಂತಹ ಪರಮ ಪೂಜ್ಯ ಜಗದ್ಗುರುಗಳಾದಂತಹ ಶ್ರೀಮದ್ ಪ್ರಣವ ಸ್ವರೂಪ ಶ್ರೀ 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 ಜಗದ್ಗುರು ಗುರುಸಿದ್ಧ ರಾಜಯೋಗೇಂದ್ರ ಸ್ವಾಮಿಗಳಿಗೆ ತಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸ ನೀಡಲು ಆಗಮಿಸಿರುವಂತಹ ಪ್ರಖ್ಯಾತ ಜಾನಪದ ವಿದ್ವಾಂಸರು ವಿದ್ವಾಂಸರು ಆದಂತಹ ಡಾಕ್ಟರ್ ಶಂಭು ಬಳಗಾರ್ ಇವರಿಗೂ ಸಹ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಗಳಾಗಿ ಆಗಮಿಸಿರುವಂತಹ Karnataka ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು, ಮಾಜಿ ಮಂತ್ರಿಗಳು, Shivamogga ನಗರದ ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ಕೆ ಎಸ್ ಈಶ್ವರಪ್ಪನವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಯುವ ನಾಯಕರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ರಾಷ್ಟ್ರ ಬಳಗದ ರಾಷ್ಟ್ರ ರಾಷ್ಟ್ರಭಕ್ತ ಬಳಗದ ಪ್ರಮುಖರಾದಂತಹ ಶ್ರೀಯುತ ಕೆ ಇ ಕಾಂತೇಶ್ ಅವರು ಆಗಮಿಸಿದ್ದಾರೆ. ಅವರಿಗೂ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಶಿವ ಸಂಕಲ್ಪ ವೀರಶೈವ ಲಿಂಗಾಯತ ಒಕ್ಕೂಟದ ಉದ್ಘಾಟನಾ ಸಮಾರಂಭಕ್ಕೆ ದೂರದ ಉತ್ತರ Karnataka ದ ಸುಪ್ರಸಿದ್ಧ ಮಠದ ಮಠದಲ್ಲಿ ಒಂದಾಗಿರ್ತಕ್ಕಂಥ ಮೂರು ಸಾವಿರ ಮಠದ ಶ್ರೀ ಶ್ರೀ ಜಗದ್ಗುರು ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿ ಅವರ ಪಾದ ಪದ್ಮಗಳಿಗೆ ನಮಸ್ಕರಿಸುತ್ತಾ, ಅದೇ ರೀತಿಯಾಗಿ ಉತ್ತರ Karnataka ದ ಜಾನಪದ ಕಲೆಗೆ ಒಂದು ವಿಶೇಷವಾಗಿರ್ತಕ್ಕಂಥ ಮೆರುಗನ್ನು ಕೊಟ್ಟು ತೊಗರಿ ತಿಪ್ಪ, ನುಚ್ಚಿನ ಮಲ್ಲಯ್ಯ, ಗೋಧಿ ಹುಗ್ಗಿ ಗಂಗಯ್ಯ, ಕೆರೆಗೆ ಹಾರ ಸುಪ್ರಸಿದ್ಧ ಜಾನಪದ ಧ್ವನಿಶೈಲಿಗಳನ್ನ ಕಳೆದ ಮೂವತ್ತು ದಶಕಗಳ ಹಿಂದೆ, ಮೂವತ್ತು ವರ್ಷಗಳ ಹಿಂದೆ ಬಿಡುಗಡೆ ಮಾಡಿ ಇಡೀ ರಾಜ್ಯಕ್ಕೆ ಪ್ರಸ್ತುತಪಡಿಸಿರ್ತಕ್ಕಂಥ ನಿವೃತ್ತ ವಿಶ್ರಾಂತ ಡಾಕ್ಟರ್ ಶಂಭು ಬಳಗಾರ್ ಅವರೇ, ಅದೇ ಐದು ಸಂಘ ಸಂಸ್ಥೆಗಳು Shivamogga ನಗರದಲ್ಲಿದ್ದಾವೆ. ಇದೇ ನೀವು ಮತ್ತೊಂದು ಹೊಸ ಸಂಘ ಹುಟ್ಟುಕೊಳ್ತು ಅಂತಕ್ಕಂಥ ಚಿಂತನೆಗಳು ಬಹಳ ಆಗಿದ್ದಾವೆ. ಈ ಚಿಂತನೆಗಳು ನಿಜಕ್ಕೂ ಆಗ್ಬೇಕಾದಿದ್ದೆ. ಇಡೀ ನಮ್ಮ ಬಸವೇಶ್ವರ ವೀರಶೈವ ಸಮಾಜ, ಈ ಲಿಂಗಾಯತ ಸಮಾಜ Shivamogga ದಲ್ಲಿ ನಾವು ಅಂದಾಜಿನ ಮೇಲೆ ಈಗ ಈವರೆಗೆ ನಾವು ಹೇಳ್ತಾ ಬರ್ತಾ ಇದೀವಿ, ನಲವತ್ತೈದರಿಂದ ಐವತ್ತು ಸಾವಿರ ಜನಸಂಖ್ಯೆ ನಾವು ಇದೀವಿ ಅಂತ ಹೇಳ್ತಾ ಇದೀವಿ. ನಲವತ್ತೈದರಿಂದ ಐವತ್ತು ಸಾವಿರ ಜನಸಂಖ್ಯೆ ಇದ್ರು ನಾವು ಐವತ್ತರಿಂದ ಐವತ್ತು ಸಾವಿರ ಜನಸಂಖ್ಯೆಗಳನ್ನ ಒಂದೆರಡು ಸಂಘಗಳು, ಒಬ್ಬ ಇಬ್ಬ ವ್ಯಕ್ತಿಗಳು ಮುಟ್ಲಿಕ್ಕೆ ಆಗುವುದಿಲ್ಲ. Shivamogga ನಗರ ಬಹಳ ವೇಗವಾಗಿ ಬೆಳೆದಿದೆ. ಹೀಗಾಗಿ ಸಮಾಜ ಒಗ್ಗಟ್ಟನ್ನ ಮಾಡುವ ನಿಟ್ಟಿನಲ್ಲಿ ಎಷ್ಟು ಸಂಘಗಳಾದ್ರೆ ಏನ್ರಿ, ಎಷ್ಟು ಒಗ್ಗಟ್ಟಾದ್ರೆ ಏನ್ರಿ, ಹತ್ತು ಜನ ಆಗಲಿ ಐವತ್ತು ಜನ ಆಗಲಿ, ಇನ್ನೂ ಐದು ಸಂಘಗಳು ಹುಟ್ಟಿದ್ರು ಸಹ ಚಿಂತೆ ಇಲ್ಲ. ಯಾಕಂದ್ರೆ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗಿದೆ. ಸಮಾಜ ಒಗ್ಗೂಡ್ತಾ ಇದೆಯಲ್ಲ, ಎಲ್ಲರೂ ಒಂದಾಗ್ತಾ ಇದಾರಲ್ಲ, ಅದಕ್ಕೆ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಹಾಗೆ ಯಾಕೆ ಈ ಸಂಘ ಹುಟ್ಟಿತು, ಪ್ರಾಸ್ತಾವಿಕವಾಗಿ ನನಗೆ ಮಾತಾಡಿ ಅಂತ ಹೇಳಿದ್ರು.
ನಾವೆಲ್ಲ ಹಲವಾರು ವಿದ್ಯಮಾನಗಳನ್ನ ಗಮನಿಸ್ತಾ ಬಂದಂತ ಯುವಕರ ಪಡೆ ನಮ್ದೊಂದು. Shivamogga ನಗರದಲ್ಲಿ ಆಗಿರ್ಬೋದು, ನಡೀತಕ್ಕಂಥ ಜಾತಿ ಗಣತಿ ಆಗಿರ್ಬೋದು, ಅದರೊಳಗೆ ಹಲವಾರು ಒಬ್ಬೊಬ್ಬ ಸ್ವಾಮೀಜಿಗಳು ಒಂದೊಂದು ಹೇಳಿಕೆಗಳು, ಒಬ್ಬೊಬ್ಬ ರಾಜಕಾರಣಿಗಳು ಒಂದೊಂದು ಹೇಳಿಕೆಗಳು, ಹೀಗೆ ಹಲವಾರು ಹೇಳಿಕೆಗಳನ್ನು ಕೊಡ್ತಾ ಇಡೀ ನಮ್ಮ ಸಮಾಜವನ್ನ ಗೊಂದಲಕ್ಕೆ ಈಡನ್ನು ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲ ಗಮನಿಸಿದ್ದೀವಿ. ಆ ಸಂದರ್ಭದಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಕುತ್ಕೊಂಡು ಒಂದು ಚರ್ಚೆ ಮಾಡಿದಾಗ, ಇಲ್ಲ ಈ ರೀತಿ ಆದ್ರೆ ನಮ್ಮ ಸಮಾಜಕ್ಕೆ ತೊಂದರೆ ಆಗುತ್ತೆ, ನಿಸ್ವಾರ್ಥವಾಗಿರ್ತಕ್ಕಂಥ ಒಂದಿಷ್ಟು ಯುವಕರ ತಂಡವನ್ನು ಕಟ್ಟಿಕೊಂಡು ಸಮಾಜಕ್ಕೆ ಅರಿವನ್ನು ಮೂಡಿಸ್ತಕ್ಕಂಥ ಒಂದು ಸಣ್ಣ ಕೆಲಸಗಳನ್ನ ನಾವು ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿ ನಾವೆಲ್ಲ ಒಂದಿಷ್ಟು ಸಮಾನ ಮನಸ್ಕರು, ವಿಶ್ವಾಸ ಆಗಿರ್ಬೋದು, ನಮ್ಮ ಸೋಮಣ್ಣರಾಗಿರ್ಬೋದು, ಶ್ರೀಕಾಂತ್ ಆಗಿರ್ಬೋದು, ರುದ್ರಯ್ಯ ಶಾಸ್ತ್ರಿ, ಹೀಗೆ ಹಲವಾರು ಜನ, ಮೊದಲೊಂದು ಹತ್ತು ಹದಿನೈದು ಜನ ನಾವು ಸೇರ್ಕೊಂಡು ಇಂಥ ಒಂದು ಸಂಘ ಕಟ್ಟೋಣ, ಒಂದು ಒಕ್ಕೂಟವನ್ನು ಮಾಡೋಣ. ಒಳಪಂಗಡಗಳ ಹಾವಳಿ ಪ್ರತಿಯೊಬ್ಬರಲ್ಲಿ ಸಹ ಜಾತಿ ನಿಂದನೆ ಪ್ರತಿಯೊಂದು ಸಹ ನಡೀತಾ ಇದೆ, ಇನ್ನೇನಾದ್ರು ಮಾಡಿ ಒಗ್ಗೂಡಿಸೋದ್ರಲ್ಲಿ ಒಂದು ಕೆಲಸವನ್ನು ಮಾಡೋಣ ಅಂತೇಳಿ ಒಂದಿಷ್ಟು ಜನ ಸಾಧುಲಿಂಗಾಯತರು, ಒಂದಿಷ್ಟು ಜನ ಜಂಗಮರು, ಒಂದಿಷ್ಟು ಜನ ಗಾಣಿಗರು, ಒಂದಿಷ್ಟು ಜನ ಗೌಳಿಗರು, ಬಣಜಿಗರು, ಪಂಚಮಶಾಲಿ, ಹೀಗೆ ಎಲ್ಲರನ್ನೂ ಒಂದಿಷ್ಟು ಒಗ್ಗೂಡಿಸ್ಕೊಂಡಿವಿ. ಒಗ್ಗೂಡಿಸ್ಕೊಂಡು ಕೂತ್ಕೊಂಡು ಆಲೋಚನೆ ಮಾಡಿ ಸನ್ಮಾನ್ಯ ಕೆ ಸಿ ಈಶ್ವರಪ್ಪ ಸಾಹೇಬರು, ನಾವು ತಮಗೆಲ್ಲ ಓಪನ್ ಆಗಿ ಹೇಳ್ಬೇಕಂದ್ರೆ ಈಶ್ವರಪ್ಪ ಸಾಹೇಬರು ನಮಗೆ ಬಹಳ ಆತ್ಮೀಯವಾಗಿ ಹತ್ತಿರದಲ್ಲಿದ್ದಾರೆ. ಅವ್ರ ತಲೆ ಹಾಗೆ ಒಂದು ಸುಮ್ಮನೆ ಸಿಕ್ಕಂತ ಸಂದರ್ಭದಲ್ಲಿ ಒಂದು ಚರ್ಚೆಯನ್ನ ಮಾಡಿದೀವಿ. ಚರ್ಚೆಯನ್ನ ಮಾಡಿದಂತ ಸಂದರ್ಭ ಸನ್ಮಾನ್ಯ ಕೆ ಸಿ ಈಶ್ವರಪ್ಪನವರು ಬಹಳ ಒಳ್ಳೆ ಕೆಲಸ, ಎಲ್ಲ ಸಮಾಜದಲ್ಲೂ ಸಹ ಒಡಕಿದೆ, ನಮ್ಮ ಕುರುಬ ಸಮಾಜದಲ್ಲೂ ಸಹ ಒಡಕಿದೆ, ಅದನ್ನ ಒಂದು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಸಹ ಹೋರಾಟ ಮಾಡ್ತಾ ಇದೀವಿ. ಆದ್ರೆ ನೀವು ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಬಹಳ ಚೆನ್ನಾಗಿದೆ, ಇದಕ್ಕೆ ನಾನು ಸಂಪೂರ್ಣ ಸಹಕಾರವನ್ನು ಕೊಡ್ತೀನಿ, ನಿಮ್ ಜೊತೆಗೆ ನಾನು ಇರ್ತೀನಿ, ಒಳ್ಳೆ ಕೆಲಸಕ್ಕೆ ನೀವು ಮುನ್ನುಗ್ಗಿ ಅಂತ ಹೇಳಿದಾಗ ನಾವು ಹತ್ತು ಜನ ಇರ್ತಕ್ಕಂಥ ಜನ ಹೋಗಿ ಒಂದು ಪೇರೆಂಟ್ ಬಾಡಿ ಅಂತ ಮಾಡ್ಕೊಂಡ್ವಿ. ಅದಾದ್ಮೇಲೆ ಐವತ್ತು ಜನ ಒಂದು ಕಮಿಟಿಯಲ್ಲಿ ಸೇರ್ಕೊಂಡಿವಿ. ಅದಾದ ನಂತರ ಮತ್ತೆ ಒಂದು ಯುವಕರ ಸಂಘ ಅಂತ ಮಾಡಿದ್ವಿ, ಒಂದು ಮಹಿಳಾ ಘಟಕ ಅಂತ ಮಾಡಿದ್ವಿ. ಒಂದೊಂದು ಕಮಿಟಿಯಲ್ಲಿ ಐವತ್ತೈವತ್ತು ಜನ ನಿರ್ದೇಶಕರಾಗಿ ಆಯ್ಕೆ ಆಗ್ತಾ ಇದ್ದಾರೆ. ಆದ್ರೆ ನೂರ ಐವತ್ತು ಜನ ಎಲ್ಲ ನಮ್ಮ ವೀರಶೈವ ಸಮಾಜದ ಬಾಂಧವರು ಒಂದು ಕಮಿಟಿಗಳನ್ನು ಮಾಡ್ಕೊಂಡು ನಾವು.